ನಾನು ಈ ನಡುವೆ ಎಲ್ಲ ತುಂಬ ಮಾತಾಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಜಾಸ್ತಿ ಮಾತಾಡ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ಎಲ್ಲ ಎಲ್ಲೂ ಯಾವುದೂ ಕಾಮೆಂಟು ಮಾಡೋದಿಲ್ಲ, ಯಾರ ಬಗ್ಗೆ ಏನು ಮಾತಾಡೋದಿಲ್ಲ. ನನಗೆ ಟೈಮು ಇಲ್ಲ, ನನ್ನ ಕೆಲಸ ಜಾಸ್ತಿ ಇದೆ, ಡೆವಲಪ್ಮೆಂಟ್ ಜಾಸ್ತಿ ಇದೆ. ನಾಳೆನೂ ನಾನು ಭಾನುವಾರ ಬಂದುಬಿಟ್ಟು ಹೆಚ್ಚು ಕಮ್ಮಿ ಒಂದು 20 ಕೋಟಿ ರೂಪಾಯಿ ವರ್ಕ್ಗೆ ಸಿಟಿ ಏರಿಯಾದಲ್ಲಿ ರೋಡ್ಗಳದ್ದು ಇದೆಲ್ಲ ಬಂದುಬಿಟ್ಟು ಒಂದು 20 ಕೋಟಿ ರೂಪಾಯಿ ವರ್ಕ್ಗಳಿಗೆ ನಾನು ಪೂಜೆಗಳು ಮಾಡುವಂತಿದೆ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಮಾಡ್ತೀವಿ. ದಯವಿಟ್ಟು ನಿಮ್ಮ ಮೀಡಿಯಾದವ್ರನ್ನ ನಾನು ಕೇಳ್ಕೊಳ್ತೀನಿ ಇಷ್ಟೇ. ಇನ್ನೊಬ್ರು ಅವ್ರು ಇದು ಮಾಡಿದ್ರು, ಇವ್ರು ಇದು ಮಾಡಿದ್ರು, ಇವ್ರು ಮಾತಾಡಿದ್ರು, ಅವ್ರು ಮಾತಾಡಿದ್ರು ಅನ್ನೋದನ್ನ ಬಿಟ್ಬಿಡ್ರಿ. ನೀನು ಕೋಲಾರಕ್ಕೆ ಏನು ಮಾಡಿದ್ಯಾ ಅಂತ ಕೇಳಿ, ಕೋಲಾರಕ್ಕೆ ಏನು ಮಾಡಿದ್ಯಾ, ನಿನ್ನ ಕೊಡುಗೆ ಏನು ಅಂತ ಕೇಳಿ. ನಮ್ಮನ್ನೊಂದ್ಸಲಿ ಮೀಟಿಂಗ್ ಕರೆದಾಗ ಹೇಳಿದ್ರಲ್ಲ, ನಮ್ಮ ಸುರ್ಜೇವಾಲ ಸಾಹೇಬರು ಮೀಟಿಂಗ್ ಕರೆದಿದ್ದು, ನಾವೇನೋ ತುಂಬ ಏನೋ ಮಾಡ್ಬಿಡ್ತಾರಪ್ಪ ಏನೋ ಅಂತ ನಾವು ಭಯ ಪಟ್ಕೊಂಡು ಹೋದ್ವಿ. ಒಳಗಡೆ ಹೋಗಿದ ತಕ್ಷಣ ಒಂದೇ, ಕೋಲಾರ ಜನ ನಿನ್ಗೆ ಆಶೀರ್ವಾದ ಮಾಡಿದಾರಲ್ಲಪ್ಪ, ನಿನ್ನ ಕೊಡುಗೆ ಏನು ಕೋಲಾರ್ಗೆ ಅಂತ ಕೇಳಿಬಿಟ್ರು. ಒಳ್ಳೆ ಮಾತಾ ಕೆಟ್ಟ ಮಾತಾ? ಅದು ಒಳ್ಳೆ ಮಾತಲ್ವಾ? ಆ ರೀತಿಯಲ್ಲಿ ಕೋಲಾರ ಡೆವಲಪ್ಮೆಂಟ್ ಬಗ್ಗೆ ಕೇಳಿ, ನಾನು ಏನಾದರೂ ಹೇಳ್ತೀನಿ. ಬೇರೆ ಅವ್ರು ಮಾತಾಡಿದ್ದಾರೆ, ಇವ್ರು ಮಾತಾಡಿದ್ರು, ಯಾರು ಮಾತಾಡಿದ್ರು, ಯಾರ ಬಗ್ಗೆನೂ ಮಾತಾಡೋದು ಬೇಡ, ಯಾರ ಬಗ್ಗೆ ಏನು ಹೇಳೋದು ಬೇಡ. ಇನ್ನೊಂದು, ನಾನು ನೀವು ಅನ್ಕೋಬೋದು ಇವರೇನಾದರೂ ಬೇರೆ ಯಾರಾದರೂ ಹೇಳ್ಕೊಟ್ಬಿಟ್ಟವರು ಮಾತಾಡ್ತಾರೆ ಅದು ಇದು ಅಂತ. ನನಗೆ ಯಾರು ಹೇಳ್ಕೊಟ್ರು, ಯಾರು ಏನು ಹೇಳಿದ್ರು ನಾನು ಯಾರ ಮಾತು ಕೇಳೋನಲ್ಲ, ನನಗೆ ಅದು ಗೊತ್ತೂ ಇಲ್ಲ. ನಾನು ಮಾತಾಡುವಂಥ ಸಂದರ್ಭದಲ್ಲಿ ನಾನು ಏನು ಮಾತಾಡಬೇಕು ನಾನು ಮಾತಾಡ್ತೀನಿ. ಇವಾಗಂತೂ ಅಭಿವೃದ್ಧಿ ಬಗ್ಗೆ, ಕೋಲಾರ ಬಗ್ಗೆ ಏನಾದರೂ ಕೇಳಿ ಮಾತಾಡ್ತೀನಿ. ಹೊಸದೇನಲ್ಲ ಅದು, 2004ರಿಂದ ನಡೀತಾ ಇರೋದು ಅದು. ಅದು ಎವ್ರಿ ಡೇ ಅವರಲ್ಲಿ ನಡೀತಾನೆ ಇರುತ್ತೆ, ಅದೇನು ತೊಂದರೆ ಏನೂ ಇಲ್ಲ. ಎವ್ರಿ ಡೇ ನಡೀತೀನಿ. ಇವತ್ತೇನೋ ನಿನ್ನೆ ಮೊನ್ನೆ ಮಾತಾಡಿದ್ರೆ ಏನೋ ಹೊಸದಾಗೇನೋ ಮಾತಾಡ್ಬಿಟ್ಟಿದೆ ಅಂತ ನೀವು ಆಶ್ಚರ್ಯ ಪಡಬೇಕು, ನಾನು ಆಶ್ಚರ್ಯ ಪಡಬೇಕು. 2004ರಲ್ಲಿ ಏನು ಚುನಾವಣೆ ಆಯಿತು, ಆವತ್ತಿಂದ ಇವತ್ತು ಕಾಮನ್ ಆಗಿ ಅದು ನಡೀತಾನೇ ಇದೆ, ಅದು ಕಾಮನ್ ಆಗಿ ನಡೀತಾನೇ ಇದೆ. ನನ್ನ ಜಾತಿ ಯಾವುದು ಅಂತ ನಮ್ಮ ಅಪ್ಪ ಅಮ್ಮ ತೀರ್ಮಾನ ಮಾಡ್ತಾರೆ, ನನ್ನ ಫ್ಯಾಮಿಲಿ ತೀರ್ಮಾನ ಮಾಡ್ತಾರೆ, ಕೋಲಾರ ಗೆಜೆಟರ್ ತೀರ್ಮಾನ ಮಾಡುತ್ತೆ. ಇನ್ನೊಬ್ರು ಯಾರೋ ತೀರ್ಮಾನ ಮಾಡೋದಕ್ಕೆ ಅವ್ರು ಯಾರೋ ನನಗೆ ಗೊತ್ತಿಲ್ಲ. ಕೋಲಾರ ಗೆಜೆಟರ್ ತೀರ್ಮಾನ ಮಾಡುತ್ತೆ, ಇಲ್ಲ ನಮ್ಮ ಅಪ್ಪ ಅಮ್ಮ ತೀರ್ಮಾನ ಮಾಡ್ತಾರೆ. ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿರುವ ಕೋರ್ಟಲ್ಲಿ ನಡೀತಾ ಇದೆ. ಇದೇನು ಹೊಸದಾಗೇನೋ ಆದಂಗೆ ನೀವೇನು ಕೇಳಬೇಡಿ, 2004ರಿಂದ ನಡೀತಾ ಇರೋದೇ ವಿಷಯ ಇದು. ಇದು ಗೊತ್ತಾಗಿದೆ ಇವಾಗಷ್ಟೇ, ಗೊತ್ತಿಲ್ಲದೆ ಬೇರೆ ಬೇರೆ ಎಲ್ಲ ನಡೆದವೆ. ಬೇರೆ ಯಾರೋ ಗೊತ್ತಿದ್ದಂಗೆ, ನಿಮ್ಗೆ ಗೊತ್ತಿದ್ದಂಗೆ ಇದು ಗೊತ್ತಿಲ್ಲದೆ ಬೇರೆ ಬೇರೆ ಎಲ್ಲ ನಡೆದಿದ್ದಾವೆ. ಅದೆಲ್ಲ ಆ 2004ರಿಂದ ಇವತ್ತರೆಗೂ ಅದು ನಿರಂತರವಾಗಿ ಅದು ನಡ್ಕೊಂಡು ಬರ್ತಾ ಇದೆ, ಏನು ಸಮಸ್ಯೆ ಏನು ಇಲ್ಲ. ಅದು ಮಾಡಲಿ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗಲಿ, ಒಳ್ಳೆಯದು, ಸಂತೋಷ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.